ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ, ಆರೋಪವನ್ನು ಎದುರಿಸ್ತಾ ಇರುವಂತಹ ಪ್ರದೀಪ್ ನಾರ್ಕಳಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಪ್ರದೀಪ್ ನಾರ್ಕಳಿ ಅವರ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ತಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ, ತಮ್ಮ ಮೇಲೆ ಆರೋಪಗಳು ಬಂದಿದೆ, ಸಹ ಕಲಾವಿದನಿಗೆ ತಾವು ಹೊಡೆದಿದ್ದೀರಿ ಅಂತೇಳಿ.
ಹಾಂ, ಹೌದೌದು. ಹಾಂ ಹಾಂ
ಯಾಕೆ ಸರ್, ಎಕ್ಸಾಕ್ಟ್ ಆಗಿ ಏನಾಯ್ತು ಅದನ್ನ ವಿವರಿಸಬಹುದು ಹೇಗೆ?
ಹಾಂ ಖಂಡಿತವಾಗಿ. ನಿನ್ನೆ ಎಲ್ಲೂರಲ್ಲಿ ಆಟ, ಅವನದ್ದು ಹತ್ತೂವರೆ ಒಂದು ನಂದಿಯ ವೇಷ ಹೋಗ್ಬೇಕಿತ್ತು.
ಹ್ಮ್ ಹ್ಮ್ ಯಾವ ಪ್ರಸಂಗ ಇದು?
ಕ್ಷಮ ಅದು ಕ್ಷೇತ್ರ ಮಹಾತ್ಮೆಯಲ್ಲಿ.
ಅಂದ್ರೆ ಮಾರಣಕಟ್ಟೆ ಕ್ಷೇತ್ರ ಮಹಾತ್ಮೆನಾ?
ಹೌದು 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 ಹೌದು.
ಓಕೆ ಓಕೆ ಸರಿ. ಹಾ
ಹೋಗ್ಲಿಲ್ಲ. ಅದಕ್ಕೆ ಸಹ ಕಲಾವಿದರ ಹಾಗೆ ನನ್ನ ಹಿರಿಯ ಕಲಾವಿದರು ಕೆಲವರು ಕೇಳಿದ್ರೆ ಅದಕ್ಕೆ ಮುಂಡ ಮುಂಡಾಟಿಗೆ ಉತ್ತರ ಕೊಟ್ಟ ಅವ.
ಹಾ
ನಾನು ಕೇಳಿದಾಗೂ ಅದ್ರ ಬಗ್ಗೆ ಅವನು ಅವಾಚ್ಯ ಶಬ್ದಗಳಿಂದ ನನ್ನ ನಿಂದಿಸಿದ, ತಂದೆ ತಾಯಿಗಳ ಬಗ್ಗೆ, ಮತ್ತೆ ನಮ್ಮ ಜನಾಂಗದವರಿಗೆ ಮೆಟ್ಟಲು ಹೊಡಿತೇನೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಾಕ್ಷಿ ನಮ್ಮ ಕಲಾವಿದರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಇದಾದ ಮೇಲೆ ನಾನು ನಮ್ಮ ಏನು ಹೇಳಲಿಲ್ಲ. ಗೆಜ್ಜೆಲಿದ್ದ, ಬಣ್ಣದಲ್ಲಿದ್ದ, ಕ್ಷೇತ್ರದವ್ರದ್ದು ಸರಿಯಲ್ಲ.
ಹ್ಮ್ ಹ್ಮ್
ಮತ್ತೆ ಬೆಳಿಗ್ಗೆವರೆಗೆ ಕಾದೆ.
ಹ್ಮ್
ಅಲ್ಲಿ ಬೆಳಿಗ್ಗೆ ಹೋಗಿ ಯಾಕೆ ಮಾರ್ರೆ ಹೀಗಂದ್ರೆ, ನನ್ನ ಅಪ್ಪ ಅಮ್ಮ ಯಾಕಂದ್ರೆ ಯಾಕೆ ಬೈದೆ ಅಂತ ವಿಚಾರ ಮತ್ತು ಅದನ್ನ ಮುಂದುವರಿಸಿದ.
ಅಲ್ಲ ಪ್ರದೀಪ್ ಅವರು, ಈಗ ಈ ನಂದಿಯ ವೇಷ ಅನ್ನುವಂಥದ್ದು ಪ್ರಾಮುಖ್ಯತೆ ಪಡೆಯುತ್ತೆ ಈ ಮಾರಣಕಟ್ಟೆ ಕ್ಷೇತ್ರ ಮಹಾತ್ಮೆಯಲ್ಲಿ, ಬೇರೆ ಯಾರು ನಿಭಾಯಿಸಿದ್ರು ಅದನ್ನ?
ಹಾ ಹ್ಮ್ ಪ್ರಾಮುಖ್ಯ ಅಂತ ಅಗತ್ಯ ಅಗತ್ಯ ಅದ್ರಲ್ಲಿ ನಿಭಾಯಿಸ್ಲಿಕ್ಕೆ ಅವನಿಗೆ ಹಾಕಿದ್ದ ಅವನು ಅರ್ಧ ವೇಷ ಮಾಡ್ಕೊಂಡು ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಹ್ಮ್ ಉದ್ದೇಶ ಅದು ಯಾಕೆ ಅಂತ ಅವನ ಹತ್ರ ಕೇಳ್ಬೇಕಷ್ಟೇ.
ಹಾ ಓಕೆ.
ಆಮೇಲೆ ಅದು ಇದು ಇಷ್ಟ ಇದು ಇಷ್ಟ ಆಯ್ತು. ಆಮೇಲೆ ಬೆಳಿಗ್ಗೆ ಚಹಾ ಕುಡಿದು ಮನೆಗೆ ಹೋಗುವಾಗ ಗಾಡಿ ಮೇಲೆ ಇದ್ದ ಅವ್ನು, ಚೌಕಿ ಒಳಗಲ್ಲ, ಅವ್ನು ಗಾಡಿ ಹತ್ತಿ ಕೂತಿದ್ದ, ವಿಡಿಯೋ ಸ್ಪಷ್ಟವಾಗಿ ಕಾಣುತ್ತೆ.
ಹ್ಮ್ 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 ಓಕೆ.
ಕೇಳಿದಾಗ ಮತ್ತೆ ಉದ್ದ ಉದ್ದಟತನದ ಮಾತನಾಡಿದ, ನನಗೆ ಹೊಡೆದದ್ದು ಹೌದು.
ಹ್ಮ್
ಅಪ್ಪ ಅಮ್ಮನಿಗೆ ಹುಟ್ಟಿದ, ಅಪ್ಪನಿಗೆ ಹುಟ್ಟಿದ, ಅಮ್ಮನಿಗೆ ಹುಟ್ಟಿದ ಮಕ್ಕಳಿಗೆ ಅಪ್ಪ ಅಮ್ಮನಿಗೆ ಹೇಳಿದಾಗ ಕಿಚ್ಚು ಬರುತ್ತೆ.
ಹ್ಮ್
ಕಡೆ ನನಗೆ ಹೊಡೆದ ಮೇಲೆ ಮೈ ಮುಟ್ಟಿ ತಪ್ಪು ಅಂತ ನಂಗೆ ಅನ್ನಿಸ್ತು.
ಹ್ಮ್
ಅದ್ರ ಬಗ್ಗೆ ನಾನು ಮಾವಿನಕಟ್ಟೆ ದೇವಸ್ಥಾನದಲ್ಲಿ ಫೋನ್ ಮಾಡಿ ಹೇಳಿದೆ, ಹಿಂಗಾಯ್ತು ಅಂತೇಳಿ.
ಹ್ಮ್
ಅದಕ್ಕೆ ಅವರು ಕ್ಷ ತಪ್ಪು ತಪ್ಪೇ ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು.
ಹ್ಮ್
ಅಡ್ಡಿಲ್ಲ ಅಂತ ಹೇಳಿದ್. ಈಗ ಮಾವಿನಕಟ್ಟೆ ದೇವಸ್ಥಾನಕ್ಕೆ ಇಬ್ರಿಗೂ ಬರ್ಲಿಕ್ಕೆ ಹೇಳಿದ್ರು, ನಾನು ಬರ್ತಿದ್ದೆ.
ಹ್ಮ್ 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 ಹ್ಮ್
ಹ್ಮ್ ಇದಿಷ್ಟ ಆಗಿತ್ತು. ಮತ್ತೆ ಬಿಡಿ, ನಮ್ಗೆ ಆಗಿದ್ದವರು ನಮ್ಮನ್ನು ಕಣ್ಣಾಗಿ ನಮ್ಮನ್ನು ಗುರಿಯಾಗಿಟ್ಕೊಂಡು ನಾನು ಅದಕ್ಕೆ ಕತೆ ಕಟ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ, ನಾನು ಒಂಚೂರು ಹೊರಗಡೆ ಇದ್ದೆ.
ಹ್ಮ್
ಓಕೆ ಅಲ್ಲ ಸರ್?
ಓಕೆ. ಈಗ ಇಲ್ಲಿ ಪ್ರಮುಖವಾಗಿ ಹೇಳುವಂಥದ್ದು, ಆ ಅಲ್ಲಿ ಕೆಲವೊಂದು ವೈರಲ್ ಆಗ್ತದೆ, ಸುದ್ದಿಗಳು ವೈರಲ್ ಆಗ್ತದೆ. ಏನಂತ ಹೇಳಿದ್ರೆ, ನಿಮ್ಮಿಂದಾಗಿಯೇ ಹಲವು ಕಲಾವಿದರು ಮೇಳ ಬಿಡುವಂತ ಪರಿಸ್ಥಿತಿಗೆ ಬಂದಿದೆ ಅನ್ನುವಂಥದ್ದು.
ಹಾ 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 ಅದನ್ನ ಅದು ಯಾಕೆ ಏನು ಅಂತ ಕೆಲವು ಕಲಾವಿದರು ಅನ್ನೋದು ಗೌಪ್ಯವಾಗಿರೋದು ಬೇಡ. ಯಾವ ಕಲಾವಿದರು ಅಂತ ಅವ್ರ ಮಾಧ್ಯಮದ ಮುಂದೆ ಬರಲಿ, ಯಾಕೆ ಅಂತ ಹೇಳಿ.
ಹ್ಮ್ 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 ಅಲ್ಲ, ತಮ್ಗೆ ಗಮನಕ್ಕೆ ಬಂದಿದ್ಯಾ ಪ್ರದೀಪ್ ಅವರೇ, ನಿಮ್ಮ ವಿರುದ್ಧ ಏನಾದ್ರು ಷಡ್ಯಂತ್ರ ಆಗ್ತಾ ಇದೆ ಹೇಗೆ?
ಯಾಕೆ ಅದು ಬರ್ತದೆ ನೋಡಿ. ನೋಡಿ, ನಿಮ್ಮ ಹತ್ರ ಒಂದ್ ಒಂದು ಮಾತು ಹೇಳ್ತೇವೆ ಕೊನೆಗೆ.
ಓಕೆ,
ಸಕ್ಕರೆ ಇದ್ದಲ್ಲಿ ಇರುವೆಗಳು ಬರ್ತವೆ.
ಸತ್ಯ. ಹ್ಮ್ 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 okay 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 yes, thank you.
ಸರಿ, ಅಷ್ಟೇ ಆಯ್ತಾ? ನಾವು ಹೊರಗಡೆ ಇದ್ದೆ. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.